ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸಿಜಿ ಮತ್ತೆ ಇಡಿ ಟೀಮ್ನ ಕಾರ್ಯದರ್ಶಿಗಳಾಗಿರುವಂತಹ ಎಸ್ ಮುಬಾರಕ್ ಅಣ್ಣನವರಿಗೆ ತುಂಬಾ ಹೃದಯದ ಎಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕೆಂದ್ರೆ ತುಂಬಾ ಖುಷಿ ಆಗ್ತಿದೆ. ಇವತ್ತು ವಿಶೇಷವಾಗಿ ನಾನು ಆವಾಗಲೇ ಹೇಳಿದ್ದೀನಿ, ನಾನು ಮುಬಾರಕ್ ಅಣ್ಣನಲ್ಲಿ ನನ್ನದೊಂದು ಮನವಿ, ಇಂಥ ಒಳ್ಳೆ ಅದ್ಭುತವಾದ ಕಾರ್ಯಕ್ರಮವನ್ನ ಇವತ್ತು ನಮ್ಮ ತಿಮ್ಮರಾವತನ ಹಳ್ಳಿಯಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ ಸರ್ಕಾರಿ ಕಿರಿಯ ಉರ್ದು ಶಾಲೆಯಲ್ಲಿ. ಅದೇ ರೀತಿ ಕನ್ನಡ ಶಾಲೆ ಆಗಿರ್ಬೋದು, ಉರ್ದು ಶಾಲೆ ಆಗಿರ್ಬೋದು, ಎಲ್ಲವೂ ಅವರು ಕೂಡ ಆವಾಗಲೇ ಮಾತಾಡಿದಾಗ ಒಂದು ಮಾತು ಹೇಳಿದ್ರು, ನನಗೆ ತುಂಬಾ ಇಷ್ಟ ಆಯ್ತು. ನನ್ನ ಮಕ್ಕಳು, ಅರ್ಥ ಆಯ್ತಾ? ನನ್ನ ಮಕ್ಕಳು, ನನ್ನ ಮಗು ಅಂದಿಲ್ಲ, ನನ್ನ ಮಕ್ಕಳು, ನನ್ನ ಮಕ್ಕಳು ಯಾರು ಸರ್ಕಾರಿ ಶಾಲೆಯಲ್ಲಿ ಓದ್ತಿದಾರೋ ಅವ್ರಿಗೆಲ್ಲರೂ ಕೂಡ ನನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಮನಸ್ಫೂರ್ತಿಯಾಗಿ ಕೂಡ ಈ ಒಂದು ಬ್ಯಾಗು, 4 ಪುಸ್ತಕ, ಒಂದು ಕಲಿಕೆ ಸಾಮಗ್ರಿ ಏನು ವಿತರಣೆ ಮಾಡಿದ್ದಾರೆ, ಅವರು ಮನಸ್ಫೂರ್ತಿಯಾಗಿ ಬಡ ಮಕ್ಕಳಿಗೆ ಸಹಾಯ ಹಸ್ತ ಮಾಡಿದ್ದಾರೆ. ಯಾಕೆಂದ್ರೆ ಒಳಗೊಂದು ಹೊರಗೊಂದು ಬೇರೆಯವ್ರು ಮಾಡ್ತಾರೆ, ಅದು ಸದ್ಯಕ್ಕೆ ಮಾತ್ರ ನಿಲ್ಲುತ್ತೆ. ನಾವೇನು ಒಳ್ಳೆ ಕೆಲಸ ಮಾಡ್ತೀರೋ ಸದ್ಯಕ್ಕೆ ಸ್ವಲ್ಪ ಬಾಧೆ ಆಗಿರಬಹುದು, ಮುಂದಿನ ದಿನದಲ್ಲಿ ಆ ಭಗವಂತ ಯಾವತ್ತೂ ಕೂಡ ಒಳ್ಳೆ ಮಾಡಿದ್ರೆ ಕೈ ಹಿಡಿತಾನೆ ಅಂತ ಮನಸ್ಫೂರ್ತಿಯಾಗಿ ನಾನು ಆ ಭಗವಂತನ ನಂಬ್ತೀನಿ. ಅದೇ ರೀತಿಯಲ್ಲಿ ಮುಬಾರಕ್ ಅಣ್ಣನವ್ರಿಗೆ ಮುಂದಿನ ದಿನಗಳಲ್ಲಿ ಇಂಥ ಅದ್ಭುತವಾದ ಕಾರ್ಯಕ್ರಮಗಳು ನಮ್ಮ ತಾಲೂಕಿನಲ್ಲಿ ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಅದೇ ರೀತಿ ಇವತ್ತು ಏನು ತಿಮ್ಮರಾವತನಹಳ್ಳಿ ಗ್ರಾಮಸ್ಥರು ಹಾಗೆ ಭೂಪತಿ ರೆಡ್ಡಿ ಅಣ್ಣವರು ಹಾಗೆ ನಮಗೆ ವಿಶೇಷವಾಗಿ ಏನಪ್ಪಾ ಅಂದ್ರೆ ನಮ್ಮ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾಗಿರುವಂತಹ PDO Gajendra sir ಅವರು ನಮ್ಗೆ ಈ ಒಂದು ಪಂಚಾಯತಿಗೆ ಬಂದಿರೋದು ನಮ್ಗೆ ತುಂಬಾ ಖುಷಿ. ಯಾಕೆಂದ್ರೆ ಅವ್ರ ಬಗ್ಗೆ ಅವಾಗ್ಲೇ ಹೇಳ್ತಿದ್ರು, ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಕೂಡ ಸಹಾಯ ಮಾಡೋಕ್ಕೆ, ನಾನು ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ನಾನು 3 ಹುದ್ದೆನ ಹುದ್ದಿ ಇವತ್ತು ನಾನು ಈ ತಿಮ್ಮರಾವತಲ್ಲಿ ಪಂಚಾಯತಿಗೆ ಬಂದು ಕೆಲಸ ಮಾಡ್ತಾ ಇದ್ದೀನಿ PDO ಆಗಿ ಅಂತ. ಅವರು ಕೂಡ ಖಾಸಗಿ ಶಾಲೆಯಲ್ಲಿ ಓದೋರಲ್ಲ, ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಈ ಮಟ್ಟಿಗೆ ಅವ್ರಿಗೆ ಗೊತ್ತು, ನಾನು ಯಾವತ್ತು ನಾನು ಬಡ ಕುಟುಂಬದಿಂದ ಬಂದು ನಾನು ಇವತ್ತು PDO ಆಗಿ ಬಡ ಕುಟುಂಬದ ಒಂದು ಬಾಧೆ ಏನಪ್ಪಾ ಅಂತ ನಮ್ಮ ತಿಮ್ಮರಾವತನಹಳ್ಳಿ PDO ಆಗಿರುವಂತಹ ಗಜೇಂದ್ರ ಸರ್ ಅವ್ರಿಗೆ ಗೊತ್ತು. ಅದಕ್ಕೆ ಅವ್ರು ಮಾತು ಹೇಳಿದ್ರು ಅವಾಗ್ಲೇ, ನನ್ನ ಮಕ್ಕಳು, ನನ್ನ ಬಡ ಮಕ್ಕಳಿಗೆ ನಾನು ಸರ್ಕಾರಿ ಶಾಲೆಗೆ ನನ್ನ ಕೈಲಾಸ ನಾನು ಕೂಡ ಈ ಒಂದು ಏನೋ ಒಂದು ಬಿಲ್ಡಿಂಗ್ ಕಾರ್ಯಕ್ರಮ ಆಗಿರ್ಬಹುದು, ಒಂದು ಶೌಚಾಲಯ ಬಗ್ಗೆ ಆಗಿರ್ಬಹುದು, ನನ್ನ ಕೈಲಾದಷ್ಟು ಮಟ್ಟಿಗೆ ಮೀರಿ ನಾನು ಈ ತಿಮ್ರಾವತನಹಳ್ಳಿ ಪಂಚಾಯತಿಯಲ್ಲಿ ಮಾಡ್ತೀನಿ ಅಂತ ಅವ್ರು ಹೇಳಿದ್ರಲ್ಲ, ತಿಮ್ರಾವತನಹಳ್ಳಿಯ ಗ್ರಾಮಸ್ಥರ ಪರವಾಗಿ ಹಾಗೆ ಶಾಲೆ ಸಿಬ್ಬಂದಿ ವರ್ಗದ ಪರವಾಗಿ ಎಲ್ಲರ ಪರವಾಗಿ ನಾನು ಪಂಚಾಯತಿ PDO ಆಗಿರುವಂತಹ ಗಜೇಂದ್ರ ಸರ್ ಅವರಿಗೆ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಇಂಥವ್ರು ಸಿಗೋದು ಕಡಿಮೆ, ಆದರೆ ನಮ್ಮ ಪಂಚಾಯತಿಗೆ ಬಂದಿದಾರಲ್ಲ, ತಿಮ್ರಾವತನಹಳ್ಳಿ ಪಂಚಾಯತಿಗೆ, ನಮ್ಮ ಅದೃಷ್ಟ. ಈ ಸರ್ಕಾರಿ ಶಾಲೆಯಲ್ಲಿ ಸರ್ ತಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ಯಾಕೆಂದ್ರೆ ಬಡ ಕುಟುಂಬದಿಂದ ಬಂದು ಒಂದು ಅಧಿಕಾರವನ್ನು ಸ್ವೀಕರಿಸಿ ಮಾಡಿದ್ದೀರಾ, ತಮಗೆಲ್ರಿಗೂ ಗೊತ್ತಿದೆ, ನಾನೇನು ಹೊಸದಾಗಿ ಹೇಳಂಗಿಲ್ಲ. ಬಡವರ ಕಷ್ಟ ಏನು, ಬಡ ಮಕ್ಕಳ ಕಷ್ಟ ಏನು ಅನ್ನೋದನ್ನ ತಮಗೆಲ್ರಿಗೂ ಗೊತ್ತಿದೆ. ತಮಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ನಾನು ಇಂಥ ಕಾರ್ಯಕ್ರಮಗಳು, ನೀವು ಕೂಡ ಇಂಥ ಕಾರ್ಯಕ್ರಮ ಪಾಲ್ಗೊಳ್ಬೇಕು ಅಂತ ಹೇಳ್ತಾ, ಹಾಗೆ ವಿಶೇಷವಾಗಿ ನಮ್ಮ CRP madam ಅವರು, ಯಾಕೆಂದ್ರೆ ಉರ್ದು ಶಾಲೆಗಳ ಬಗ್ಗೆ ಒಂದು ಜಾಸ್ತಿ ಗಮನ ಇದೆ ಗಮನದಲ್ಲಿ. ಏನಾದ್ರೂ ಒಂದು ತಾಲೂಕಿನಲ್ಲಿ ಉರ್ದು ಸ್ಕೂಲ್ ನ ಬೆಳೆಸಬೇಕು, ಕನ್ನಡ ಶಾಲೆಗಳ ಬೆಳೆಸಬೇಕು, ನನ್ನ ಮಕ್ಕಳು ಮುಂದೆ ಬರಬೇಕು ಅನ್ನೋ ಒಂದು ಕನಸು ಏನು CRP madam ಅಲ್ಲಿ ಇದೆ. ನಿಮ್ಮ ಕನಸು ಖಂಡಿತವಾಗ್ಲೂ CGED ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೆ ಏನು ಗ್ರಾಮಸ್ಥರು ಏನು ಇವತ್ತು ಕಾರ್ಯಕ್ರಮಕ್ಕೆ ಸೇರಿ ಏನು ಅದ್ಭುತವಾದ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರೆ, ಯಾವತ್ತೂ ಕೂಡ ಪ್ರತಿಯೊಂದು ಊರಲ್ಲಾಗಿರ್ಬೋದು, ಪ್ರತಿಯೊಂದು ನಗರದಲ್ಲಿ ಆಗಿರ್ಬೋದು, ನಾವೆಲ್ಲರಿಗೂ ಇದೇ ರೀತಿ ನಿಮಗೆ ಸಾಥ್ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷವಾಗಿ ಈ ನಾಲ್ಕು ಮಾತುಗಳನ್ನ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ, ಹಾಗೆ ಏನು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಕೂತು ಕುಳಿತು ಇವು ತಂದೆ ತಾಯಿಗಳು ಬಂದು ಅವರೆಲ್ಲ ಬಂದು ಕೂತು ನಮ್ಮ ಭಾಷಣವನ್ನು ಕೇಳಿದ್ದಾರೆ. ನಾವು ಯಾವ ರೀತಿ ಮಕ್ಕಳನ್ನ ಬೆಳೆಸಬೇಕು, ಬಾಳ್ಬೇಕು, ಮುಂದಿನ ಒಂದು ವಿದ್ಯಾಭ್ಯಾಸ ಯಾಕೆ ನಾವು ಕೊಡಬೇಕು ಅನ್ನೋದನ್ನ ಎಲ್ಲರೂ ಗಣ್ಯರು ಮಾತಾಡಿದ್ದಾರೆ, ಎಲ್ರಿಗೂ ಅರ್ಥ ಮಾಡ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ನಮ್ಮ ಮಕ್ಕಳ ಭವಿಷ್ಯನ ರೂಪಿಸಬೇಕು ಅಂತ ಅವರು ಕೂಡ ಜೊತೆಗಿದ್ದು ಮಕ್ಕಳ ಭವಿಷ್ಯ ರೂಪಿಸ್ತಾರೆ ಅಂತ ನಾನು ಅವ್ರು ಮನವಿ ಮಾಡ್ಕಂತ ಧನ್ಯವಾದಗಳು ಅವ್ರಿಗೂ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಲಾಸ್ಟ್ ಆಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಬಾರಕ್ ನಾವು ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆಲ್ಲರಿಗೂ ಕೂಡ ಪರವಾಗಿ ನಾನು ಅಭಿನಂದನೆ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೀವು ಎಷ್ಟಾದ್ರು ಬನ್ನಿ.